ಎಲ್ಲರಿಗೂ ನನ್ನ ನಮಸ್ಕಾರಗಳು. ಗೆಣಸಲೆ ಹೇಳುವಂಥ ಕಜ್ಜಾಯವ ಮಾಡಿ ವಿಡಿಯೋಕ್ಕೆ ಬಿಡ್ತಾ ಇದ್ದೇನೆ ನಾನೀಗ. ಅದಕ್ಕೆ ಬೇಕಾದ ಸಾಮಗ್ರಿ ಎಲ್ಲ ಹೇಳ್ತೇನೆ. ಅಕ್ಕಿ, ಆಮೇಲೆ ಏಲಕ್ಕಿ, ಉಪ್ಪು, ಕಾಯಿ ತುರಿ, ಬೆಲ್ಲ, ಇದೆಲ್ಲ ಸಾಮಗ್ರಿ. ಅದಕ್ಕೆ ಹಾಕೋ ಸಾಮಗ್ರಿ. ನೀರು ಬೇಕು ಬೀಸಲಿಕ್ಕೆ ನೀರು ನುಣ್ಣಗೆ ಬೀಸಬೇಕು, ರುಬ್ಬಬೇಕು ಅಕ್ಕಿಯ. ಗೆಣಸಲಿಗೆ ಇದರಲ್ಲಿ ಒಂದು ಸೇರು ಅಕ್ಕಿ, ಇದರಲ್ಲಿ ಒಂದು ಸೇರು ಅಕ್ಕಿ ಹಾಕಿದ್ದು. ಇದರಲ್ಲಿ ಅರ್ಧ ಮುಕ್ಕಾಲು ಲೋಟ ಬೆಲ್ಲ, ಅರ್ಧ ಲೋಟ ಬೆಲ್ಲ, ಆಮೇಲೆ ರುಚಿ ತಕ್ಕಷ್ಟು ಉಪ್ಪು, ಏಲಕ್ಕಿ ಹಿಟ್ಟು, ಇದಿಷ್ಟು ಹಾಕಿ ನುಣ್ಣಗೆ ರುಬ್ಬಿದ್ದೇನೆ. ಅದಕ್ಕೆ ಇದರಲ್ಲಿ ಒಂದು ಸೇರು ಅಕ್ಕಿಗೆ ಒಂದು ಅರ್ಧ ಲೋಟ ಬೆಲ್ಲ, ಇದರಲ್ಲಿ ಅರ್ಧ ಲೋಟ ಬೆಲ್ಲ, ಸ್ವಲ್ಪ ನೀರು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಹಾಕಿ ಹೀಗೆ ಮರಚಬೇಕು, ಹಿಟ್ಟ ಮರಚಬೇಕು. ಹೀಗೆ ಸ್ವಲ್ಪ ಗಟ್ಟಿಯಾಗುವವರೆಗೆ ಮರಚಬೇಕು. ಇದು ಬೆಟ್ಟದ ಮೇಲೆ ಇರೋ ದಾಲ್ಚಿನ್ನಿ ಅಂತ ಐತೆ. ಬೆಟ್ಟದ ಮೇಲೆ ದಾಲ್ಚಿನ್ನಿ ಮರ ಇರ್ತದೆ, ಅದರದ್ದು ಎಲೆ, ಅದರಲ್ಲಿ ಹೀಗೆ ಹಚ್ಚಬೇಕು. ಇದನ್ನ ಹಚ್ಚಿ ಹಚ್ಚಿ ಆಮೇಲೆ
ಓಯ್.
ಇದ್ಯಾರು?
ಅವ್ರು ನನ್ನ ಸೊಸೆ. ನಾನು ನನ್ನ ಸೊಸೆ ಲತಾ ಭಟ್ಟ. ಹೀಗೆ ಈ ಕಾಯಿ ತುರಿಗೆ ಬೆಲ್ಲ ಹಾಕಿ ಸ್ವಲ್ಪ ಹಿಂಗೆ ಕಲಸಿಟ್ಕೊಳ್ಬೇಕು. ಗಟ್ಟಿ ಬೆಲ್ಲ ಹಾಕಿ ಸ್ವಲ್ಪ ಹಿಂಗೆ ಕಲಸಿಟ್ಕೊಳ್ಬೇಕು. ಕಲಸಿಟ್ಕೊಂಡು ಆಮೇಲೆ ಇದನ್ನು ಹೀಗೆ ಎಲೆ ಮಡಚಬೇಕು. ಎಲೆ ಮಡಚಿ ಎಲೆ ಮಡಚಿ ಹೀಗೆ ಇಡಬೇಕು. ಇದೇ ಹೀಗೆ ಎಲೆ ಮಡಚಿ ಹಿಂಗೆ ಮಾಡೋದು. ಹಿಂಗೆ ಕುಂಡ್ರಿಸಿ ಅದನ್ನು ಹಿಂಗಿಡೋದು ನೋಡು. ಇದೆ ಅಕ್ಕಿಯ ಎಷ್ಟೊತ್ತು ನೆನೆಸ್ಬೇಕು ಹೇಳಿ ಹೇಳಲಿಲ್ಲ, ಮರ್ತೋಗಿತ್ತು. ಅರ್ಧ ಗಂಟೆ ಅಕ್ಕಿ ನೆನೆಸ್ಕೊಳ್ಬೇಕು ಈ ಗೆಣಸಲೆ ಎಳೆ ಕಜ್ಜಾಯಕ್ಕೆ. ಹಾಂ, ಹಿಂಗೆ ಹಿಂಗೆ ಎಲೆಯ ಬಿಡಿಸ್ಕೊಳ್ಳೋದು. ಹಿಂಗೆ ಎಲೆಯ ಬಿಡಿಸ್ಕೊಳ್ಳೋದು ಆಯ್ತಾ. ಹಿಂಗೆ ಬಿಡಿಸೋವು.